Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಾರ್ಪಿಕ್ನ ಅದ್ಭುತ ನೋಡ್ಕೊಂಬರೋಣ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾರ್ಪಿಕ್ಕಿಂದ ಇಷ್ಟೆಲ್ಲ ಮಾಡ್ಬೋದಾ ಅಂತ ಆಶ್ಚರ್ಯ ಪಡ್ತೀರಾ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಒಂದೆರಡು ಚಮಚದಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಚಮಚದಷ್ಟು ಹಾರ್ಪಿಕ್ ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪೂಜೆ ಸಾಮಾನುಗಳು ಎಷ್ಟೇ ಕರೆ ಕಟ್ಟಿದ ಪೂಜೆ ಸಾಮಾನುಗಳಿದ್ದರೂ ನಿಮಿಷಗಳಲ್ಲಿ ನಾವು ಕ್ಲೀನ್ ಮಾಡ್ಕೊಬೋದು. ಈ ಅದ್ಭುತ ನೋಡ್ಕೊಂಬನ್ನಿ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ, ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮಗೆ ಬೇಕಿದ್ದರೆ ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ನೀರು ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಡ್ರೈ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಡ್ರೈ ಆಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದೇ ಒಂದು ಪೂಜೆ ತಟ್ಟೆನ ನಾನು ತೊಗೊಂಡಿದ್ದೀನಿ. ನೋಡಿ, ಇದು ಇಷ್ಟು ಕರೆಯಾಗಿದೆ. ಇನ್ನೂ ಜಾಸ್ತಿ ಕರೆ ಇರೋ ತಟ್ಟೆಗಳು ಹಾಗೆ ದೀಪಗಳನ್ನು ಕೂಡ ನಿಮಿಷಗಳಲ್ಲಿ ಕ್ಲೀನ್ ಮಾಡ್ಬೋದು. ಇದಕ್ಕೆ ಒಂದು ಸ್ವಲ್ಪ ಒಂದು ಡ್ರಾಪಷ್ಟು ಮತ್ತೆ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಕಲಸಿರೋ ಗೋಧಿ ಹಿಟ್ಟು ಹಾರ್ಪಿಕ್ದು ಒಂದು ಡ್ರೈ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಳ್ತಾ ಇದ್ದೀನಿ. ಯಾವುದೇ ಆದ ಬ್ರಷ್ ಬೇಡ, ಕಷ್ಟಪಡಬೇಕಾಗಿಲ್ಲ. ಸುಮ್ಮನೆ ಈ ಥರ ಉಜ್ಜಿದ್ರೆ ಹಿಟ್ಟು ಹಾಕ್ಕೊಂಡು ಬೇಗ ತಳ ತಳ ಹೊಳೆಯುತ್ತೆ ನಮ್ಮ ಪೂಜೆ ಸಾಮಾನು. ಈ ಒಂದು ಡ್ರೈ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬೇಕಿದ್ದರೆ ನೀರು ಹಾಕ್ಕೊಂಡು ನೋಡಿ ಚೆನ್ನಾಗಿ ಪ್ಲೇಟನ್ನು ಉಜ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ನಾವು ಈ ಒಂದು ಪೀತಾಂಬರಿ ಹಾಕಿ ಉಜ್ಜಿದಾಗ ಪೀತಾಂಬರಿಯಲ್ಲಿ ಉಜ್ಜಿಬಿಟ್ಟು ನಂತರ ನಾವು ಅದಕ್ಕೆ ಕೆಲವೊಂದು ಸಬೀನ ಸೋಪ್ಗಳು ಹಾಕಿ ಎರಡೆರಡು ಸಲ ಕೆಲಸ ಮಾಡಬೇಕು. ಆದರೆ ಇದರಲ್ಲಿ ಆ ಥರ ಬೇಡ, ಒಂದು ಸಲ ಉಜ್ಕೊಂಡ್ರೆ ಸಾಕಾಗುತ್ತೆ, ಥಳ ಥಳ ಅಂತ ಹೊಳಿತಾ ಇರುತ್ತೆ. ನಿಮ್ಮ ಹತ್ರ ಪೂಜೆ ಸಾಮಾನು ಎಷ್ಟಿದೆಯೋ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಾರ್ಪಿಕ್ನ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ಇದನ್ನು ನೀವು ಮಾಡ್ಕೋಬೋದು. ನೋಡಿ, ನಿಮಿಷದಲ್ಲಿ ಯಾವುದೇ ಆದ ಕಷ್ಟ ಪಡ್ದಿರ ಕ್ಲೀನ್ ಆಯಿತು. ಈಗ ನೀರು ಹಾಕಿ ಒಂದು ಸಲ ಕ್ಲೀನಾಗಿ ತೊಳೆದ್ಬಿಡಿ. ಇವಾಗ ನೋಡಿ, ಸ್ವಲ್ಪ ನೀರು ಹಾಕಿ ನಾನು ತೊಳೆದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ತಟ್ಟೆ. ಇವಾಗ ಚೆನ್ನಾಗಿರೋ ನೀರಲ್ಲಿ ನೀಟಾಗಿ ತೊಳ್ಕೊಂಬಿಟ್ರೆ ನಮ್ಮ ಥಳ ಥಳ ಅಂತ ಹೊಳಿತಾ ಇರುತ್ತೆ ಒಂದು ದೇವ್ರ ಸಾಮಾನು. ನೋಡಿ, ನೋಡ್ತಾ ಇರ್ಬೋದು ನೀವು. ಯಾವುದೂ ಕಷ್ಟಪಟ್ಟಿಲ್ಲ, ಸ್ವಲ್ಪನೇ ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ತೊಳೆದಿರೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಟ್ರೈ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ.
ಒಂದು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಒಂದೇ ಒಂದು ಹಲ್ಲೆ ಕರ್ಪೂರ ಹಾಕ್ಕೊಳ್ಳೋಣ. ಕರ್ಪೂರನ ಪುಡಿ ಮಾಡಿ ಹಾಕ್ಕೊಳ್ಳಿ. ನಾರ್ಮಲ್ ಪೂಜೆಗೆ ನಾವು ಬಳಸುವಂಥ ಕರ್ಪೂರ ಆದರೆ ಸಾಕಾಗುತ್ತೆ. ಒಂದೇ ಹಲ್ಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಪೌಡ್ರ್ ಅಂದರೆ ಪಾಂಡ್ಸ್ ಪೌಡ್ರನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಒಂದು ಮೂಟೆ ಥರ ಗಂಟು ಕಟ್ಕೊಳ್ಳಿ. ನೀವು ರಬ್ಬರ್ ಬೆಂಡ್ ಇದ್ದರೆ ರಬ್ಬರ್ ಬೆಂಡಲ್ಲಿ ಸುತ್ತಬೋದು, ಇಲ್ಲ ಅಂದರೆ ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಸುತ್ತಿದರೆ ಸಾಕಾಗುತ್ತೆ. ಈ ಒಂದು ಗಂಟನ್ನು ಬಟ್ಟೆ ಕೆಳಗಡೆ ಅಂದರೆ ಬಟ್ಟೆ ಎಲ್ಲಿ ಫೋಲ್ಡ್ ಮಾಡಿರ್ತೀರೋ ಅಲ್ಲಿಡೋದ್ರಿಂದ ಬಟ್ಟೆ ಏನೋ ಒಂಥರ ಸ್ಮೆಲ್ ಇರುತ್ತೆ, ಚೆನ್ನಾಗಿರುತ್ತೆ ಸ್ಮೆಲ್ಲು. ಟ್ರೈ ಮಾಡಿ ನೋಡಿ. ಈ ಒಂದು ಮೂಟೆ ಕಟ್ಟಿ ಒಂದು ರಬ್ಬರ್ ಬೆಂಡ್ ಆದರೂ ಹಾಕಿ ಪರವಾಗಿಲ್ಲ. ಬಟ್ಟೆಗಳನ್ನು ಎಲ್ಲಿ ನೀವು ಬೀರಲ್ಲಿ ಫೋಲ್ಡ್ ಮಾಡಿರ್ತೀರೋ ಅಲ್ಲಿ ಸಂದಿಗಳಲ್ಲಿ ಇದನ್ನು ಇಟ್ಟರೆ ಸಾಕಾಗುತ್ತೆ. ಚಿಕ್ಕ ಮಕ್ಕಳ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಒಂದು ಬಕೆಟಲ್ಲಿ ಹಾಕಿರ್ತೀರ, ಅದರಲ್ಲಿ ಕೂಡ ಈ ಥರ ಒಂದು ಗಂಟನ್ನು ಹಾಕಿಡೋದ್ರಿಂದ ತುಂಬ ಚೆನ್ನಾಗಿ ಬಟ್ಟೆ ಸ್ಮೆಲ್ ಬರ್ತಾ ಇರುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಪೇಪರ್, ದಪ್ಪ ಪೇಪರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 3 ಪೀಸಸ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೀಗ ಒಂದು ಪೀಸನ್ನು ತೊಗೊಂಡಿದ್ದೀನಿ, ಇನ್ನು 3 ಪೀಸ್ ಹಾಗೆ ಇಟ್ಕೊಂಡಿದ್ದೀನಿ. ಒಂದು ಕರ್ಪೂರ ಹಾಕ್ಕೊಳ್ಳಿ. ನಾರ್ಮಲ್ ಪೂಜೆ ಕರ್ಪೂರನೇ ಒಂದು ಹಲೆ ಕರ್ಪೂರನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಿಟಿಕೆಯಷ್ಟು ಪೇಸ್ಟ್ ತೊಗೊಳ್ಳಿ. ನಿಮ್ಮ ಮನೆಯಲ್ಲಿ ಗ್ಯಾಸ್ ಸಂದಿಲಿ ಎಲ್ಲಾದರೂ ಒಂದೊಂದು ಜಿರಳೆ ತಕ್ಷಣ ಕಾಣ್ತು ಅಂದ್ಕೊಳ್ಳಿ. ನಿಮ್ಮ ಹತ್ರ ಯಾವುದೇ ಆದ ಮೆಡಿಷನ್ ಇಲ್ಲ, ತಯಾರು ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಒಂದೇ ಒಂದು ಹಲ್ಲೆ ಕರ್ಪೂರ ಪುಡಿ ಮಾಡ್ಕೊಳ್ಳಿ. ಪೇಸ್ಟ್ ತೊಗೊಳ್ಳಿ, ಪೇಸ್ಟ್ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಒಂದು ಡ್ರಾಪ್ ಪೇಸ್ಟ್ ತೊಗೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಯಾವ ಜಾಗದಲ್ಲಿ ನಿಮಗೆ ಆ ಜಿರಳೆ ಕಾಣಿಸುತ್ತೋ ಅಲ್ಲಿ ಇದನ್ನು ಹಚ್ಕೊಂಡು ಬನ್ನಿ. ಮಾಮೂಲಾಗಿ ಗ್ಯಾಸ್ ಅಡಿಗೆ ಜಾಸ್ತಿ ಇರುತ್ತೆ. ಮಲ್ಗೋ ಟೈಮಲ್ಲಿ ಈ ರೀತಿ ಮಾಡೋದ್ರಿಂದ ಮತ್ತೆ ನಿಮಗೆ ಯಾವತ್ತೂ ಒಂದು ಕಾಣಿಸ್ಕೊಳ್ಳಲ್ಲ. ಯಾವುದೇ ಆದ ಕೆಮಿಕಲನ್ನು ನೀವು ಯೂಸ್ ಮಾಡಲ್ಲ, ಯಾಕಂದರೆ ನ್ಯಾಚುರಲ್ ಆಗಿರುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಮೆತ್ತಗಾಗಿರೋ ಅಂದರೆ ಸ್ವಲ್ಪ ಮೆತ್ತಗಾಗಿರೋ ಅನ್ನ ತೊಗೊಂಡಿದ್ದೀನಿ ನಾನು. ಈ ಕೆಮಿಕಲ್ ಮಾಡೋಕ್ಕೆ ಒಂದು 2-3 ಚಮಚದಷ್ಟು ಅನ್ನ ಬೇಕಾಗುತ್ತೆ. ಇದಂತೂ ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡಿರೋ ಅನ್ನಕ್ಕೆ 1 ಚಮಚದಷ್ಟು ಹಾರ್ಪಿಕ್ಕನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾರ್ಪಿಕ್ಕನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಏನಾದರೂ ಆ ಸಮಯದಲ್ಲಿ ಒಗ್ಗರಣೆ ಮಾಡಿರೋ ಎಣ್ಣೆ ಇದ್ದರೆ ಅದನ್ನು ಬೇಕಾದರೆ 1 ಚಮಚ ತಗೊಳ್ಳಿ, ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಣ್ಣೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಎಣ್ಣೆನಾದರೂ ಸ್ವಲ್ಪ ತಗೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇದು ರೆಡಿ ಇದೆ ನೋಡಿ ಇವಾಗ. ಈಗ ನಾವು ಒಂದು 2-3 ಪೇಪರ್ ಪೀಸಸ್ ತೊಗೊಳ್ಳೋಣ. ಎಲ್ಲಿ ಇಲಿಗಳು ಬರುತ್ತೋ ಅಥವಾ ಪಾಟ್ಗಳಿರೋ ಮನೆಗಳಲ್ಲಿ ಜಾಸ್ತಿ ಇಲಿಗಳು ಬರುತ್ತೆ, ಸಂದಿಗಳಿರೋ ಮನೆಗಳಲ್ಲಿ ಜಾಸ್ತಿ ಇಲಿಗಳು ಬರುತ್ತೆ. ಆ ಥರ ಇದ್ದಾಗ ಪಟ್ಟನೆ ನಾವು ಇದನ್ನು ಮಾಡಿ ನಾವು ಇಲಿ ಬರೋ ಜಾಗದಲ್ಲಿ ನಾವು ಇದನ್ನು ಇಡ್ಬೋದು. ಇದರ ಸ್ಮೆಲ್ಲಿಗೆ ಮತ್ತೆ ಆ ಜಾಗದಲ್ಲಿ ಇಲಿನೇ ಬರಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಇದನ್ನು ಉಂಡೆ ಆಕಾರದಲ್ಲಿ ಒಂದೊಂದು ಪೀಸ್ ಪೇಪರ್ನಲ್ಲೂ ನಾನು ಇಡ್ತಾ ಇದ್ದೀನಿ. ಎಲ್ಲಿ ಇಲಿಗಳು ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೋ ಆ ಜಾಗದಲ್ಲಿ ಇದನ್ನು ತಗೊಂಡೋಗಿ ಇಟ್ಟರೆ ಈ ಸ್ಮೆಲ್ಲಿಗೆ ಮತ್ತೆ ಇಲಿಗಳು ಹತ್ತಿರನೂ ಕೂಡ ಬರಲ್ಲ. ಅಷ್ಟೊಂದು ಚೆನ್ನಾಗಿ ಈ ಟಿಪ್ಸ್ ವರ್ಕ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.